ಚಪ್ಪಾಳೆಯ ಮೂಲಕ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ತಾಲೂಕು ಘಟಕ ಬಸವನ ಬಾಗೇವಾಡಿ ಇವರ ವತಿಯಿಂದ ನೆರವೇರ್ತಕ್ಕಂತಹ ಅಖಂಡ ಬಸವನ ಬಾಗೇವಾಡಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರಿಗಾಗಿ ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಮೆಂಟ್ ಕಾರ್ಯಕ್ರಮವನ್ನ ಇದೀಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬಸವನ ಬಾಗೇವಾಡಿಯ ಜನನಾಯಕರು, ಹಿರಿಯರು.
ರಿಬ್ಬನ್ ಅನ್ನ ಕಟ್ ಮಾಡೋದ್ರ ಮೂಲಕ ಆದರ್ಶ ಶಿಕ್ಷಕರ ವೇದಿಕೆ ಶಿಕ್ಷಕ ಇರುವಂತಹ ಟ್ರೋಫಿ ಟೂರ್ನಮೆಂಟ್ ಈಗ ಪರಮ ಪೂಜ್ಯರ ಅಮೃತ ಹಸ್ತದ ಮೂಲಕ ಉದ್ಘಾಟನೆ ಆಗ್ತಾ ಇದೆ. ದಯವಿಟ್ಟು ಜೋರ್ ಜೋರ್ ಚಪ್ಪಾಳೆಯನ್ನ ತಟ್ಟಿ ಸಂತೋಷದ ಕ್ಷಣಗಳನ್ನ ನಾವು ನೀವು ಹಂಚಿಕೊಳ್ಳ.
ನಿರ್ಣಾಯಕರು ಅಂಪೈರ್. ಈಗ ಕೋಲಾರ ತಂಡದ ನಾಯಕ ಹಾಗೂ ಗೋಣಿಪುರಿ ತಂಡದ ನಾಯಕರು ಮೊದಲ ಪಂದ್ಯದ ಟಾಸ್ಗಾಗಿ ಸಿದ್ಧತೆಯಲ್ಲಿದ್ದಾರೆ. ಗೋಣಿಪುರಿ ತಂಡದ ನಾಯಕ.
Sir sir sir. ಬಸವನ ಬಾಗೇವಾಡಿಯವರ ಸಹಯೋಗದಲ್ಲಿ ಶಿಕ್ಷಕ ಮತ್ತು ಶಿಕ್ಷಕಿಯರಿಗಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ದಸರಾ ಹಬ್ಬದ ನಿಮಿತ್ತವಾಗಿ ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಮೆಂಟ್ ಎಡಭಾಗದಲ್ಲಿ ಆಗಿರುವಂತಹ
ಹಸ್ತಲಾಘವನ್ನ ಮಾಡೋದ್ರ ಮೂಲಕ ತಂಡದ ಆಟಗಾರರ
ಲೈವ್ ಇರುತ್ತೆ. ದಯವಿಟ್ಟು ತಾವು ಎಲ್ಲಿದ್ದೀರಿ ಅಲ್ಲಿ ಕೂಡ
ಲಿಂಕ್ ಹಾಕು ಪ್ರಕಾಶ್, ಲಿಂಕ್.
ಸರಿ ಸರ್, ಸರಿ. ಲೈವ್ ಆಟವನ್ನು ಕೂಡ ತಾವುಗಳು ವೀಕ್ಷಣೆ ಮಾಡಲಿಕ್ಕೆ ವಿನಂತಿಸ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು, ಬಸವನ ಬಾಗೇವಾಡಿಯ ಹಿರಿಯರು ದಯವಿಟ್ಟು ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಅವರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಳ್ಳಿಕ್ಕೆ ವಿನಂತಿಸ್ತೇವೆ. ಶ್ರೀ ಬಸವಣ್ಣ ದೇಸಾಯಿ ಕಲ್ಲೂರವರು.
ಶ್ರೀ ಗುರುಭ್ಯೋ ನಮಃ. ಆದಿಯಲ್ಲಿ ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಪ್ರಮಥರನ್ನು ಮನಗುಳಿ ಹಿರೇಮಠದ ಗುರು ಪರಂಪರೆಗೆ ಮನೆ ಮನೆದು. ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಮತ್ತು ಬಸವನ ಬಾಗೇವಾಡಿ ತಾಲೂಕು ಘಟಕದಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘ ರಾಜ್ಯ ಮಟ್ಟ ಮತ್ತು ತಾಲೂಕು ಘಟಕದ ವತಿಯಿಂದ ಕ್ರೀಡೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡೆ ಎದರ ಸಲುವಾಗಿ ದಸರಾದ ನಿಮಿತ್ತವಾಗಿ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕಿಯರು ಕೂಡಿ ಕ್ರಿಕೆಟ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಇವೆಲ್ಲವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಉಮೇಶ್ ಕೌಲ್ಗಿ ಸರ್ ಅವರ ನೇತೃತ್ವದಲ್ಲಿ ಈ ಕ್ರೀಡೆ ನಡೀತಾ ಇದೆ. ಸುಮಾರು 2014ರಲ್ಲಿ ಸ್ಥಾಪನೆಯಾಗಿ ಬರೀ ಕ್ರೀಡೆಯನ್ನು ಅಷ್ಟೇ ಆಡಿಸ್ತಾ ಇಲ್ಲ ಅವರು. ಯಾವ ಕುಂಠಿತ ಬಿದ್ದಿರ್ತಕ್ಕಂಥ ಶಾಲೆ ಅಭಿವೃದ್ಧಿ ಆಗಿರ್ಬೋದು, ಮಕ್ಕಳ ವಸ್ತ್ರಗಳಾಗಿರ್ಬೋದು, ಇನ್ನಿತರ ಆದರ್ಶ ಶಿಕ್ಷಕರ ಸಂಘದ ಎಲ್ಲ ವತಿಯಿಂದ ಎಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಶಿಕ್ಷಕರು ಎಷ್ಟು ಅಭಿಮಾನದಿಂದ, ಯಾಕಂದ್ರೆ ನನಗೆ ಹೆಮ್ಮೆ ಪಡ್ತಾ ಇದ್ದೀನಿ ನಾನು, ಶಿಕ್ಷಕರಾಗಿ ಆಗಿರ್ತಕ್ಕಂಥವ್ರು ಮಕ್ಕಳಿಗೆ ಬರೀ ಆಟ ಆಡಿಸ್ತಾರೆ. ಆದರೆ ಇವತ್ತು ಶಿಕ್ಷಕರು ಅವರು ಕ್ರಿಯಾಶೀಲರಾಗಿ ಆಟವನ್ನು ಆಡುವಂಥ ವೇದಿಕೆ ಈ ಈ ಈ ನನ್ನ ಅನಿಸಿಕೆ ಪ್ರಕಾರ ಈ ಜಿಲ್ಲೆಯಲ್ಲಿ ಯಾವ ವೇದಿಕೆ ಮಾಡಿದೆ ಅಂದ್ರೆ ಅದು ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ದಿನ ಬಿಸಿಲಿಗೆ ಇದ್ದಂಥ ಕ್ರೀಡಾಪಟುಗಳು ರೆಡಿಯಲ್ಲಿದ್ದಾರೆ. ನಮ್ಮ ಮಾತು ಹೆಚ್ಚಿಗೆ ಮಾತನಾಡದೆ ಇವರೇನು ಕಾರ್ಯಕ್ರಮ ಮಾಡಿದ್ದಾರೆ, ಆ ಕಾರ್ಯಕ್ರಮ ಬಹಳ ಸುಸಜ್ಜಿತವಾಗಿ ಆಗಿದೆ ಅನ್ನೋಂಥ ಒಂದು ವಿಚಾರನ ಹಂಚಿಕೊಂಡು ತಾವು ಮಾಡುವಂಥ ಪ್ರತಿಭೆ ಪ್ರತಿಯೊಬ್ಬರಲ್ಲಿ ಇವತ್ತಿನ ದಿವಸ ಎಲ್ಲ ಗುರುಗಳು ಗುರುಮಾತೆಯರಂತೇಳಿ ಅವರ ಪ್ರತಿಭೆಯನ್ನು ಇವತ್ತು ತೋರಿಸ್ತಾರೆ ಅಂದಾಗ ಭಾಳ ಸಂತೋಷ ಅನಿಸ್ತೈತಿ. ಯಾಕಂದ್ರೆ ಕೆಲಸ ಮಾಡಬೇಕಾದಾಗ ಆ ಮನುಷ್ಯ ಕ್ರೀಡಾಪಟು ಆದಾಗ ಆ ಕ್ರೀಡೆಗೆ ಒಂದು ಮಹತ್ವ ಬರ್ತದೆ. ಇವರು ಕಲಿಸಿದಂತೆ ಮಕ್ಕಳಿಗೂ ಸಹ ಈ ವಿಚಾರವನ್ನು ತೋರಿಸ್ತಾರಪ್ಪ ಅನ್ನೋಂಥ ಮಾತನ್ನು ಇವತ್ತಿನ ದಿವಸ ಹೇಳಲೇಬೇಕು. ಯಾಕೆಂದ್ರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದಾಗ ಅದಕ್ಕೆ ನಮ್ಮಂತೆಲ್ಲೇನಂಥ ವಿಚಾರ ಇರಲೇಬೇಕಾಕೈತಿ. ಅಂಥ ಸಮಯದಲ್ಲಿ.